ಬೇಕೇ ಬೇಕು, ಬೇಕೇ ಬೇಕು, ಆಗಲೇಬೇಕು, ಆಗಲೇಬೇಕು.
ಕೊಟ್ಟಿದ್ದೀರಲ್ಲ, ಇದ್ರ ಪ್ರಕಾರ ಇಮಿಡಿಯೇಟ್ಲಿ ಇಂಜಿನಿಯರ್ಗಳಿಗೆ ಹೇಳಿ ಒಂದು ಸ್ಟೀಲ್ ಮೆಟ್ಲುಗಳನ್ನು.
ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯಿಂದ ಮಾನ್ಯತೆ ಪಡೆದ ಸಂಸ್ಥೆ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್ ವತಿಯಿಂದ ವಿಶೇಷ ದುಬೈ ಪ್ರವಾಸದ ಪ್ಯಾಕೇಜ್ ನಿಮಗಾಗಿ ಲಭ್ಯ. ಪ್ರವಾಸದ ದಿನಾಂಕ 12 ಫೆಬ್ರವರಿ 2025ರಂದು 5 ರಾತ್ರಿ 6 ಹಗಲುಗಳಿಂದ ಕೂಡಿರುವ ದುಬೈ ಪ್ರವಾಸ ಆಕರ್ಷಕ ದರದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್, ವಿಜಯನಗರ, ಗೋಪಾಳ, ಶಿವಮೊಗ್ಗ. ಸಂಪರ್ಕ ಸಂಖ್ಯೆ 8762188130.
ದಲಿತ ವಿಮೋಚನಾ ಸೇನೆಯಿಂದ ಮಾನ್ಯ ಆಯುಕ್ತರು ಮಹಾನಗರ ಪಾಲಿಕೆಗೆ ಒಂದು ಮನವಿ ಕೊಡ್ತಾ ಇದ್ದೀವಿ. ಮಹಾನಗರ ಪಾಲಿಕೆ ಆವರಣದಲ್ಲಿರುವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಲು ಕಬ್ಬಿಣದ ಸ್ಟೆಪ್ ಹಾಗೂ ಮಳೆಯಿಂದ ರಕ್ಷಣೆ ಕೋರಿ ಒಂದು ಪಿಟ್ಟು ಸೀಟು ಹಾಕುವ ಬಗ್ಗೆ ಒಂದು ವಿಚಾರವಾಗಿ ಮನವಿಯನ್ನು ಮಾಡ್ತಾಯಿದ್ವಿ. ಇದೇನಾದರೂ ಭಾಳ ದಿನಗಳಿಂದ ನಾವು ಮನವಿ ಮಾಡ್ತಾಯಿದ್ವಿ. ಮೇಡಮ್ ಅವರು ತಕ್ಷಣ ನಾನು ಮಾಡಿಕೊಡ್ತೀನಿ, 2 ತಿಂಗಳಲ್ಲಿ ಇದನ್ನಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಅದೇ ರೀತಿ ಏನು ಶಿವಮೊಗ್ಗ ನಗರದ ಪರಿಶಿಷ್ಟ ಜನಾಂಗ ರುದ್ರಭೂಮಿ 1 ಎಕರೆ ಬೇಕಾಗಿದೆ, ಅದನ್ನು ಸಹ ಮನವಿ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ಶಿವಮೊಗ್ಗ ನಗರದ ವ್ಯಾಪ್ತಿಯಲ್ಲಿ ಮಾದಿಗ ಸಮಾಜಕ್ಕೆ ಎಲ್ಲೂ ಸಮುದಾಯ ಭವನ ಇಲ್ಲ. ಈ ಸಮುದಾಯ ಭವನ ಎಲ್ಲ ಸಮಾಜಕ್ಕಿದೆ. ಇದು 1 ಎಕರೆನ ಇಲ್ಲಿ ವಾಲ್ಮೀಕಿ ಇದೆ, ಒಂದು ಚಲವಾದಿ ಸಮಾಜ ಇದೆ ಕಂಟ್ರಿ ಕ್ಲಬ್ಬಲ್ಲಿ. ಆ ಜಾಗನ ನಮಗೊಂದು ಎಕರೆ ಮಾಡಿಕೊಡಿ ಅಂತ ಮನವಿ ನಾವು ಅವ್ರಿಗೆ ಅರ್ಪಿಸಿದ್ದೀವಿ. ಅದೇ ರೀತಿ ಕನ್ನಡ ರಾಜ್ಯೋತ್ಸವಕ್ಕೆ ಮತ್ತು ಅಂಬೇಡ್ಕರ್ ಮತ್ತು ಬಾಬಾಜಿ ಜಯಂತಿಗೆ ಮೀಸಲಿಟ್ಟಿರೋ ಹಣವನ್ನು ಜಯಂತಿಗೆ ಸಂಘ ಸಂಸ್ಥೆ ಕೊಡಬೇಕಂತ ಅದನ್ನು ಬೇಡಿಕೆಯನ್ನು ಕೇಳಿದ್ದೀವಿ. ಅದೇ ರೀತಿ ಪೌರಕಾರ್ಮಿಕರ ನಿರುದ್ಯೋಗಿಗಳಿಗೆ ಆಟೋ ರಿಕ್ಷಾವನ್ನು ಕೊಡಬೇಕಂತ ಅದನ್ನು ಬೇಡಿಕೆ ಕೊಟ್ಟಿದ್ದೀವಿ. ಈ ಸಂದರ್ಭದಲ್ಲಿ ಆಯುಕ್ತರು ಒಪ್ಕೊಂಡು ತಕ್ಷಣ ನಾನು ಅಂಬೇಡ್ಕರ್ ಸ್ಟೆಪ್ನ ಮಾಡಿಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಇದಕ್ಕೆ ನಾವು ಕೃತಜ್ಞತೆ ಸಲ್ಲಿಸ್ತೀವಿ. ಜೈ ಹಿಂದ್, ಜೈ ಕನ್ನಡ, ಜೈ ಮಾದಿಗ.